ಎಂತ ಮಾಡಿಕೊಂಡೆ? ನೀನು ಯಾಕಾಗಿ ಪಾಂಡವರನ್ನು ಹೊಗಳ್ತಾ ಇದ್ದೀರಿ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗ್ತದೆ.
ಯಾಕೆ?
ಪಾಂಡವರಲ್ಲಿ ಮಾಡುತ್ತಾ ಇರುವಂತದ್ದು ಅಶ್ವಮೇಧ ವರ್ಷಗಳ ಪರ್ಯಂತವಾಗಿ ಮಾಡ್ತಾರೆ.
ಹಾ ಹ್ಮ್
ಆ ವರ್ಷ ಪರ್ಯಂತರ ಉರಿಯುತ್ತಿರುವಂತಹ ಯಜ್ಞಕುಂಡಕ್ಕೆ ಬೇಕಾದ ಹಾಗೆ ತುಪ್ಪವನ್ನು ಪುರೋಡಾಶ ಚರುವನ್ನು ಸಮರ್ಪಿಸುತ್ತಾರೆ.
ಹಾ ಹಾ ಹ್ಮ್ ಹಾ ಹಾ
ಅಲ್ಲಿ ಸರಿಯೇ ಉಂಟು ಅವರು ಕೊಟ್ಟದನ್ನು ತಿಂದು ಈ ಹೊತ್ತಿ ಅವರ ಪರವಾಗಿ ಮಾತಾಡ್ತೀನಿ.
ಖಂಡಿತವಾಗಿ ಅಲ್ಲ.
ನಿನಗೆ ಕೊಟ್ಟದ್ದು ಅವರು ಕೇವಲ ಹವಿಸ್ಸನ್ನು ಮಾತ್ರ.
ಹಾ ಹ್ಮ್ ಹಾ
ನಾನು ಕೊಟ್ಟದ್ದೆಂತದ? ನಾನು ಕೊಟ್ಟದ್ದು ನಿನಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಮಗಳನ್ನು ಕೊಟ್ಟದ್ದು.
ನೀವು ಆಮೇಲೆ ಬಾಯಿ ಬಿಟ್ಟು ಹೇಳಿ, ಮತ್ತೆ ನೀವು ಹೀಗೆ ಕೇಳ್ತಾ ಇದ್ದೀರಿ.
ಎಂತದೋ ಹೊಟ್ಟೆಯಲ್ಲಿ ಹುಟ್ಟಿದವನೇ ಕೊಟ್ಟದ್ದು ನಿನಗೆ. ನೀನೆಂತವ? ಅಯ್ಯೋ ದೇವರೇ, ಈಗ ಬಹಳ ಸಂವೇದನಾಗಿ ಮಾತಾಡ್ತಾನೆ. ದೇವತೆಗಳಷ್ಟು ಕಪಟಿಗಳು, ದೇವತೆಗಳಷ್ಟು ಲಂಪಟರು ಮತ್ತೊಬ್ಬರಿಲ್ಲ ಪ್ರಪಂಚದಲ್ಲಿ. ನೀ ಮಾಡಿದ ಗುಣಗಳು ನಮಗೆ ಗೊತ್ತಿಲ್ಲದಿದ್ದದ?
ಏನು?
ನಮ್ಮ ಮನೆಯಲ್ಲಿ ಯಾರು ದೇವತೆಗಳು ನಾನು ಒಲಿದು ಕೊಟ್ಟದ ನನ್ನ ಮಗಳನ್ನು ನಿನಗೆ?
ಹಾ ಹಾ
ಹೌದಾ? ಎಲ್ಲಿಯೇ ಸಭೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಕಣ್ಣ ಹಾಕುತ್ತೇನೆ ಪುಣ್ಯಾತ್ಮ ನೀನು. ಸಾಮಾನ್ಯ ಸಾಮಾನ್ಯವನಲ್ಲ ಇವ.
ಯಾರು?
ಯಾರು ಯಾರು ಇಲ್ಲ.
ಪ್ರಪಂಚ ಒಪ್ಪಿಕೊಳ್ಳುವುದಿಲ್ಲ.
ಪ್ರಪಂಚ ಒಪ್ಪುವುದನ್ನು ಹೇಳುವುದು ನಾನು.
ನೀವು ಹೇಳ್ಬೋದು ಅಂತ ನನ್ನ ಮುಖ ನೋಡಿದ್ರೆ ಆಗ ಕಾಣ್ತದೆ.
ಹೇಳ್ಬೇಕು ನಿನ್ನ ಪ್ರಕರಣ ಹೇಳ. ಆಯಿತು ನಮ್ಮಲ್ಲಿ ಯಜ್ಞ. ನನ್ನ ಮಗಳ ಹತ್ತಿರ ಇದ್ದುಕೊಂಡು ಬೇಕಾದ ಹಾಗೆ ಯಜ್ಞಕ್ಕೆ ಹವಿಸರ್ಪಿಸುವಾಗ ಏನು ಹೋಮಕುಂಡದಲ್ಲಿ ತಗ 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 ಬೆಂಕಿ ಉರಿಯುತ್ತದೆ.
ಹ್ಮ್ ಹಾ
ನನ್ನ ಮಗಳ ಆಚೆ ಹೋದ್ಲ, ಬರೀ ಹೊಗೆ ಬಿಟ್ಟರೆ ಹೋಮಕುಂಡದಲ್ಲಿ ಬೆಂಕಿಯೇ ಇಲ್ಲ.
ಹಾ ಹಾ ಹಾ
ಬರೀ ಹೊಗೆ. ಪುರೋಹಿತರಿಗೆ ಕಂಡು ಬಿಡ್ಲಿಕ್ಕಾಗುದು.
ಹ್ಮ್ ಹಾ
ಮಗಳು ಮತ್ತೆ ಬಂದಳ, ಇದೇ ರೀತಿಯಲ್ಲಿ ಉರಿಯುತ್ತಾಳೆ. ಅಲ್ಲಿ ಆಚೆ ಹೋದ್ರೆ ಮತ್ತೆ ಹೊಗೆ. ಹೀಗೆ ಪುನರಾವರ್ತನೆ ಆದಾಗ ನಿಮಿತ್ತ ಹಾಕಿ ನೋಡಿ ಯಾಕೆ ಹೀಗಾಗುತ್ತದೆ ಅಂತ.
ಹ್ಮ್ ಹಾ
ಆಗ ಹೇಳಿದ, ಅಗ್ನಿದೇವನು ನಿಮ್ಮ ಮಗಳ ಮೇಲೆ ಮನಸ್ಸಿಟ್ಟಿದ್ದಾನೆ, ಅವಳಿಗೆ ಅವನಿಗೆ ಕೊಟ್ಟು ಮದುವೆ ಮಾಡಿ ಎನ್ನುವ ಹಾಗೆ.
ಹ್ಮ್ ಹಾ ಹೌದಾ?
ಹೌದಾ? ಆಗ
ಹಾಗಲ್ಲ ಹಾಗಲ್ಲ, ಯಾರಾದ್ರೂ ಹತ್ತಿರ ಬರುವಾಗ ಗಾಳಿ ಬರ್ತದೆ, ಆಗ ಬೆಂಕಿ ಉರಿಯುತ್ತದೆ. ಗಾಳಿ ಹೋಗ್ತದೆ, ಬೆಂಕಿ ಮತ್ತೆ
ಈಗ ನಾನು ಆಚೆ ಇರುವುದಿಲ್ಲ, ನಾನು ಆಚೆ ಇರುವುದಿಲ್ಲ.
ಅಲ್ಲ, ಇವರು ಅಡ್ಡ ನಿಂತ್ರೆ ಗಾಳಿ ಹೋಗ್ಬೇಕಲ್ಲ.
ಅವರು ಇವ್ರಿಗೆ ಯಾಕೆ ಮಾಡಿದ್ರೆ? ಈಗ ನಿಮ್ಮ ಅಯ್ಯೋ ದೇವರೇ, ನಾವು ಸಂಘ.
ಅಲ್ಲ, ಹೌದಾ? ನೀವು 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 ಹೇಳಿದ್ದು ಸತ್ಯ.
ಹಾ
ನಾನು ಉರಿಯುವಂತಹ ಸಂದರ್ಭದಲ್ಲಿ ನಿಮ್ಮ ಮಗಳನ್ನ ಕಂಡಿದ್ದೇನೆ.
ಹೌದು.
ಆ ಆ ಕಾರಣಕ್ಕಾಗಿ ನನ್ನನ್ನ ಹೆಣ್ಣು ಹುಚ್ಚ ಎನ್ನುವಂತಹ ಪಟ್ಟ ಕೇಳಿಸಬೇಡಿ.
ಹಾ ಅದಕ್ಕೆ ಕೊಟ್ಟಿದ್ದು ನಾವು.
ಅಲ್ಲ, ಆ ಹೊತ್ತಿನಲ್ಲಿ ಆ ನಿಮ್ಮ ಮಗಳನ್ನ ಕಂಡಿದ್ದೇನೆ.
ಹಾ, ಮತ್ತೆ ನೀನು ಆಚೆ ಉರಿಯುವುದಕ್ಕೆ ಆಡುವುದಕ್ಕೆ. ಹಾ
ಹೆಣ್ಣು ಹುಚ್ಚ ಹೌದು ಅಂತ ನಿಮ್ಮನ್ನು ಕಾಣ್ಬೋದಿತ್ತು
ಪುಣ್ಯ. ನೀವು ಕಾಣುವವರೇ ಅಹಲ್ಯ ಮೇಲೆಯೂ ನಿಮ್ಮ ಒಡೆಯ ದೇವೇಂದ್ರ ಕಣ್ಣಿಟ್ಟವನೇ. ಪುಣ್ಯಕ್ಕೆ ನಾನು ಕರಿಮಣಿ ಎದುರು ಹಾಕೊಂಡು ತೆರೆದಾಕಣಲ್ಲಿ ಕೂತ್ಕೊಂಡದಕ್ಕೆ ಆ ಉಳಿಸದೆ ತೊಂದರೆ ಆಗಲಿಲ್ಲ ಅಷ್ಟೇ. ಅಲ್ಲಿ ನೀನು ಅಲ್ಲಿ ಕಣ್ಣು ಹಾಕಿದ್ರು ಹಾಕ್ತೀಯೋ.
ಛೇ.
ಬೆಂಕಿ ಉರಿಯುತ್ತಿರಬೇಕು. ಉರಿಯುತ್ತಿರುವಂತಹ ಬೆಂಕಿಯಲ್ಲಿ ಶಾಖ ಪಾಕಾದಿಗಳನ್ನು ನಾವು ಮಾಡಿಕೊಳ್ತೇವೆ.
ಹೌದಾ?
ಹಾ.
ಬೆಂಕಿ ಆರಿ ಹೋಯಿತು ಮಸಿ ಆಗುತ್ತದೆ.
ಹಾ.
ಆ ಮಸಿ ಕೆಂಡವನ್ನು ಮುಟ್ಟಿದ್ರೆ ಕೈ ಕೊಳಕಾಗುತ್ತದೆ, ಹಚ್ಚಿಕೊಂಡ್ರೆ ಬಟ್ಟೆ ಕೊಳಕಾಗುತ್ತದೆ, ಕಲೆಯಾಗುತ್ತದೆ.
ಹ್ಮ್. ಹಾ.
ಸರಿ ಕೇಳಿಕೋ, ನೀನು ಉರಿಯುವ ಬೆಂಕಿಯಾಗಬೇಕೆಂಬ ಕಾರಣಕ್ಕೋಸ್ಕರವಾಗಿ ಕರೆಸಿಕೊಂಡಿದ್ದೇನೆ.
ಹಾ. ಆ.
ಸಮುದ್ರದಲ್ಲಿ ತೆರೆಗಳು ಒಂದರ ಹಿಂದೆ ಒಂದು ಬರ್ತಾ ಇರ್ತದೆ.
ಹ್ಮ್. ಹ್ಮ್.
ಎಲ್ಲಿಯವರೆಗೆ?
ಎಲ್ಲಿವರೆಗೆ?
ಮರಳ ದಂಡೆಯವರೆಗೆ.
ಹಾ.
ಅಲ್ಲಿಯ ತನಕ ಬಂದ್ರೆ ಮಾತ್ರ ಸಮುದ್ರಕ್ಕೆ ಗೌರವ.
ಹಾ.
ಆ ಮೇಲೆ ಬಂತ ಸಮುದ್ರಕ್ಕೆ ಮರ್ಯಾದೆ ಇಲ್ಲ.
ಸರಿ.
ಅದೇ ರೀತಿ ಸರ್ಪ ಹಾವು ಹುತ್ತದೊಳಗಿದ್ರೆ ನಾವು ಕೈ ಮುಗಿಯುತ್ತೇವೆ, ಪೂಜೆ ಮಾಡ್ತೇವೆ.
ಹಾ. ಹ್ಮ್. ಹಾ.
ಅದೇ ಸರ್ಪ ಹುತ್ತವನ್ನು ಬಿಟ್ಟು ಅಂಗಳದಲ್ಲಿ ಅಡ್ಡಾಡಿದ್ರೆ ನಾವೇ ಬಡಿಗೆ ಹಿಡಿದು ಹೊಡೆಯುತ್ತೇವೆ, ಹೋಗು ಅಂತ ಹೇಳುತ್ತೇವೆ.
ಹಾ. ಹಾ. ಹಾ.
ಅದೇ ರೀತಿ ಬೆಂಕಿ ಉರಿಯುತ್ತಿರಬೇಕು.
ಹಾ.
ಎಲ್ಲಿ ಉರಿಯಬೇಕು?
ಎಲ್ಲಿ?
ಒಲೆ ಒಳಗಡೆ ಉರಿಯಬೇಕು, ಸ್ವಸ್ಥಾನದಲ್ಲಿ ಉರಿಯಬೇಕು.
ಹ್ಮ್.
ಅದೇ ಬೆಂಕಿ ಒಲೆಯಿಂದ ಹೊರಬಂತ ನಾವೇ ನೀರು ಹಾಕಿ ಆರಿಸ್ತೇವೆ.
ಹಾ.
ಹಾಗೆ ಉರಿಯುವ ಬೆಂಕಿ ಆಗಬೇಕು ಅಂತ ಕರೆಸಿಕೊಂಡದ್ದು ನಾವು.
ಅತ್ತೆ, ನಿಮ್ಮ ಈ ಮಾತುಗಳನ್ನ ಸಂಪೂರ್ಣವಾಗಿ ಒಪ್ಪಿಕೊಳ್ತೇನೆ.
ಏನೋ ಹಾ,
ಈಗ ಸಮುದ್ರದ ತಲೆಗೆ ಎಲ್ಲಿ ಬಂದ್ರೆ ಬಂದ್ರೆ ಮರ್ಯಾದೆ ಅದಕ್ಕೆ?
ಮರಳ ದಂಡೆ ತನಕ ಒಲೆ ಒಳಗೆ.
ಈಗ ಬೆಂಕಿ ಎಲ್ಲಿದ್ರೆ ಚಂದ? ಒಳೆ ಒಳಗೆ ಇದ್ರೆ ಚಂದ.
ಹಾ,
ಹುತ್ತದಲ್ಲಿರುವಂತಹ ಹಾವು
ಹುತ್ತದೊಳಗಿದ್ರೆ ಚಂದ.
ಹೆಣ್ಣೆಲ್ಲಿರ್ಬೇಕಂತೆ? ಹೆಣ್ಣು ಹೆಣ್ಣೆಲ್ಲಿರ್ಬೇಕು?
ಹೆಣ್ಣು ಎಲ್ಲಿರ್ಬೇಕಪ್ಪ?
ಹಾ. ಹೆಣ್ಣು ಮನೆಯೊಳಗಿದ್ರೆ ಚಂದ.
ಮನೆಯಿಂದ
ಮನೆಯಿಂದ ಹೊರಗೆ ಬಂದದ್ದೇ ಹೌದು ಅಂತಾದ್ರೆ ಬೇರೆಯವರನ್ನ ಮತ್ತೊಂದು ಆಡಿಕೊಳ್ಳುವುದಕ್ಕೆ ಪ್ರಾರಂಭಿಸ್ತಾರೆ.
ಹಾ, ಹೌದಾ? ಸರಿ.
ಹಾ.
ಹೆಣ್ಣಿಗೆ ಮನೆಯೇ ಲೋಕ, ಗಂಡಿಗೆ ಲೋಕವೇ ಮನೆ.
ಹ್ಮ್. ಹಾ.
ಗೊತ್ತಿಲ್ಲದೆ ಇದ್ದದೇನಲ್ಲ, ನನಗೂ ಚೆನ್ನಾಗಿ ಗೊತ್ತು.
ಹಾ.
ಆದರೂ ನಾನು ಈ ಲೋಕಾಂತರದ ವಿಚಾರವನ್ನು ಯಾಕೆ ಕೈಗೆತ್ತಿಕೊಂಡೆ ಗೊತ್ತಾ?
ಯಾಕೆ?
ನಮ್ಮಲ್ಲಿರುತ್ತಾರೆ ಈ ಗಂಡಸು ಇದು ಹೊರಗೆ ಹೋಗಬೇಕಾಗಿದೆ, ಮನೆಯಿಂದ ಹೊರಗಡೆ ಹೋಗಿ ಯುದ್ಧ ಮಾಡಬೇಕಾಗಿತ್ತು.
ಹಾ. ಹಾ.
ಏನು ಮಾಡಿ ಸಾಯುವ ನಮ್ಮ ಮನೆಗೆ ಈ ಗಂಡಸು ಚಂಡಿ ಕೋಳಿ ಹಾಗೆ ಕೂತಾ ಇರ್ತದೆ. ಇದಕ್ಕೆ ಮೇಲೆ ತಲೆ ಎತ್ತಲಿಕ್ಕೆ ಆಗುದಿಲ್ಲ. ಮತ್ತೆ ನಾನು ಹಾರಾಟ ಮಾಡುದು ಅದೆಲ್ಲ ಮಾಡಬೇಕು ನಿಮಗೆ ಈಗ.
ನಾವು ಹೀಗೆ ಇದ್ದದ್ದರಿಂದ ಅವರು ಹಾಗೇ ಇದ್ದಾರೆ.
ಹಾ
ಇಲ್ಲದೆ ಇದ್ರೆ ಯಾವತ್ತೂ ಬಿಳಿ ನೀರಾಗಬೇಕು.
ಸರಿ, ಉರಿಯುವ ಬೆಂಕಿಯಾಗುತ್ತೀಯ, ಮಸಿ ಕೆಟ್ಟ ಆಗುವುದಾದ್ರೆ ನೀ ಮಾಡಿ.
ಈ ರೀತಿಯಾದಂತಹ ಈ ಮಾತುಗಳನ್ನು ಮಾಡ್ತಾ ಇರೋದು ಇದ್ದಿರುತ್ತಾರೆ.
ಹಾ,
ನಾನೇನು ಪರಾಕ್ರಮ ಹೀನನೇನು?
ಮರ್ಯಾದೆ ಇಷ್ಟು ಮಾಡಬೇಕು.
ಅಗ್ನಿ ಅಗ್ನಿ ನೀನು.
ಎಂತದ್ದು? ನಾನು ತಲೆ ಎತ್ತಿ ಆಗುತ್ತೆ ನೀನು. ನಾನು ಅತ್ತೆ ನಿನಗೆ ನೆನಪುಂಟಾ?
ಹೌದು.
ಒಂದು ವಿಚಾರ ನೆನಪಿಟ್ಟುಕೋ. ನೀ ಬಂದು ಮಾವನ ಒಲೆ ಎತ್ತಿ ಹೋಗಬೇಡ.
ಹ್ಮ್.
ಯಾವ ಅಳಿಯನೇ ಇರಲಿ, ಅತ್ತೆ ಮನೆಗೆ ಬಂದವ ಮಾವನ ವಿರೋಧ ಕಟ್ಟಿಕೊಂಡ್ರು ತೊಂದರೆ ಇಲ್ಲ.
ಹಾ. ಹಾ.
ಅತ್ತೆಯ ವಿರೋಧ ಕಟ್ಟಿಕೊಂಡ ಅವನಿಗೆ ಕುಡಿಲಿಕ್ಕೆ ನೀರು ಸಿಕ್ಕುದಿಲ್ಲ.
ಅಲ್ವಾ?
ಮತ್ತೆ ಮಾವನ ವಿರೋಧ ಕಟ್ಟಿಕೊಂಡ್ರೆ ಕವಳ ಸಿಗುದಿಲ್ಲ. ಅದಕ್ಕೆ ತೆಗೆದಿರ್ತಾನೆ ಮಾವ ನನಗೆ.
ಮತ್ತೆ ಕೇವಲ ಈ ಅಗ್ನಿಯನ್ನು ಹಾಗೆ ಎಣಿಸಿಕೊಳ್ಳಬೇಡಿ.
ಹಾ ಹಾ
ಇಲ್ಲಿದ್ದವರೆಲ್ಲ ಮಗನವರು ಯಾರು?
ಹಾ
ದೇವೇಂದ್ರ ಬಲ ಅಗ್ನಿಯನ್ನ. ನಾನು ಹಾಗಲ್ಲ.
ಅಲ್ಲ,
ತೇಜೋವತಿಯಲ್ಲಿ ಇರಬೇಕಾದಂತಹ ಅಗ್ನಿ ಯಾವಾಗಲೂ ಪ್ರಜ್ವಲಿಸ್ತಾ ಇದ್ದವನು ನಾನು.
ಹೌದು,
ನನ್ನ ಪರಾಕ್ರಮ ಯಾರು? ಎಷ್ಟು ಎಲ್ಲ ತೋರಿಸ್ತೇನೆ.
ಅದು ಹೇಳುವಾಗ ಬಿಡುದು ಎಲ್ಲ ಸರಿ. ಆಯ್ತು, ಹೊರಡು.
ಹಾ, ಹೊರಡ್ತೇನೆ.
ಹೌದು, ಹೌದಾ?
ಹೊರಟು.
ಹೋಗ್ತಾನಂತೆ.
ಅಲ್ಲ, ಅವನದ್ದು ಕೆಲಸ ನಾನು ನೋಡಿದ್ದು.
ಇದರಲ್ಲಿ ಇಷ್ಟೇ ಮಾಡ್ಬೇಕು.
ಅಲ್ಲ, ಇನ್ನು ಕೆಲಸ ಮಾಡುದಿಲ್ಲ ಅವ ಅಂತ ತೋರಿಸಿದೆ.
ಅವ ಮಾತ್ರ ಹೋಗಲ್ಲ, ಅವನಿಗೆ ನೀವು ಹೋಗ್ಬೇಕು. ಈಗ ನಮ್ಮನೆ ಗಂಡಸರ ಹಣೆ ಬರ ನೋಡಿ.
ಅಲ್ಲ, ನಾವು ಹೋಗುದಿದ್ರೆ ಮತ್ತೆ ಅವ ಯಾಕೆ?
ಎಂತದ್ದು?
ನಾವು ಹೋಗುದಿದ್ರೆ ಅವ ಯಾಕೆ?
ಇವನು ಲೋಕವನ್ನ ರಕ್ಷಿಸುವ ಲೋಕದ ದೇವನಾದ ಅಗ್ನಿ. ಯಾರ ಪರವಾಗಿ ಬಂದಂತ ಗೊತ್ತಾಗಬೇಕು ಬೇಡ?
ಅದು ಗೊತ್ತಾಗ್ತದೆ ಅವರಿಗೆ.
ಎಂತ ಗೊತ್ತಾಗ್ತದೆ?
ಅದು ಅರ್ಜುನನಿಗೆ ಗೊತ್ತಾಗ್ತದೆ.
ಅದಕ್ಕೆ ನೀವೇ ಬೇಕು. ನಿಮ್ಮ ಬೆಂಬಲಕ್ಕಿರುವವ ಅವ. ಮೂಲಬಲ ಸಹಿತನಾಗಿ ನೀವು ಹೋಗಬೇಕು.
ನಿನಗೆ ಯಥಾರ್ಥ ಹೇಳಬೇಕು ಜ್ವಾಲೆ, ನಿನಗೆ ಮು ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದ?
ಎಂತದ್ದು?
ಸತ್ಯ ಹೇಳಬೇಕು ನೀನು. ಇದರಲ್ಲಿ ಏನು ಮುಚ್ಚುಮರೆ ಇಲ್ಲ, ನಾನು ನೇರ ಕೇಳುದು ನಿನಗೆ, ನಿನಗೆ ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದ ಹೇಳಿ.
ಎಂತದ್ದು? ಯಾರು ಇಲ್ಲದಿದ್ರೂ ನಾನು ಹಣೆ ತುಂಬ ಕುಂಕುಮ ಇಟ್ಟೆ.
ಕುಂಕುಮ ಅಲ್ಲ, ಈ ಮೂಗುತಿ ಎಲ್ಲ ಇದ್ರೆ ಕೆಲವರಿಗೆ ಮುಖ ತೊಳಿಲಿಕ್ಕೆ ಕಷ್ಟ ಆಗ್ತದೆ.
ಮತ್ತೆ
ಅದಕ್ಕೆ ನೀವು ಹೋಗು, ನೀನು ಹೋಗು, ನೀನು ಹೋಗು ಅಂತ ಹೇಳುದು.
ಹಾಗಲ್ಲ, ಈ ಬಂದ ಹುಡುಗನೇ ಅಗ್ನಿ ಎಷ್ಟು ಪ್ರಜ್ವಲಿಸುವಾಗ ನೀವು ಮೂಲಬಲ ಸಹಿತರಾಗಿ ಹೋಗ್ಬೇಕು. ಮಾತ್ರ ಅಲ್ಲ, ನನಗೆ ವಿಜಯ ಸಂಕೇತವನ್ನು ತಂದುಕೊಡ್ಬೇಕು. ಸುಮ್ಮನೆ ಬರ್ಲಿಕ್ಕಿಲ್ಲ. ಎಂತದಿದ್ರು ನಾನು ಅನುಭವಿಸ್ತೇನೆ. ತಲೆ ಕೆಳಗಾಗಿ ಉಂಟು ಮತ್ತೆ ಜಾಗ್ರತೆ.
ಇಷ್ಟೊತ್ತಾದತ್ತಾಗಲಿ, ಇನ್ನು ಮುಂದೆ ನಾನೇ ಮುಗಿಸ್ತೇನೆ.
ಹಾ, ನೀನಿದೆಯಲ್ಲ, ನಾನು ಬಿಡ್ಬೇಡ ಅವಳನ್ನು.
ಅಯ್ಯೋ ಅಯ್ಯೋ, ನಾನು ಬಿಡುವುದಿಲ್ಲ.
ತೀರ ಹಿಂದೆ ಬಿಡಬೇಡ.
ಇಲ್ಲ ಇಲ್ಲ,
ಅವಳನ್ನು ಮುಂದೆ ಕರ್ಕೊಂಡು ಹೋಗು. ಅಲ್ಲಿ ಹಿಂದೆ ಬಂದು ಬಂದು ಬಂದು
ಹಾಗೆಲ್ಲ ಆಗ್ಲಿಕ್ಕೆ ಹೋಗಿ.
ನಗನಗತ ಬರ್ಬೇಕು, ಮತ್ತೆ ತಲೆ ಕೆಳಗಾಗಿ ಉಂಟಿಲ್ಲ.
ಯಾವ ನಿಮ್ಮ ಪರಿಸ್ಥಿತಿಯನ್ನು ಕಾಣುವಾಗ ನನಗೆ ಅಯ್ಯೋ ಅನ್ನಿಸ್ತದೆ.
ಇಲ್ಲ ಮಗ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ. ಹೆಂಡತಿ ಹೀಗೊಂದು ಸಿಕ್ಕಿದಳು ಅಂತ ನಾನು ಸಂಕಟ ಪಡ್ಲಿಕ್ಕಿಲ್ಲ.
ಆ,
ನನ್ನ ಋಣದಲ್ಲಿ ಇದ್ದದ್ದು ಇಷ್ಟೇ.
ಅಲ್ವಾ?
ಏನ್ ಮಾಡುವ ಹೇಳು?
ಹಾಗಾದ್ರೆ ತಡ ಮಾಡುವುದು ಬೇಡ, ನಾವು ಹೀಗೆ.
ನಾವು.